Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು ಜಾಬ್ ಅಪ್ಡೇಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದನ್ನು ಬಂದುಬಿಟ್ಟು ಲೈಕ್ ಆಧಾರ್ ಅವರು ಸೂಪರ್ವೈಸರ್ ಅಥವಾ ಆಪರೇಟರ್ ರೋಲ್ ಹೈಯರ್ ಮಾಡ್ತಿದ್ದಾರೆ. ಸೊ ಇದೊಂದು ಕಾಂಟ್ರಾಕ್ಟ್ ಬೇಸ್ ಆಗಿರುತ್ತೆ, ಲೈಕ್ ಒನ್ ಇಯರ್ ಅಷ್ಟೇ ಇದಕ್ಕೆ ಜಾಬ್ಗಿರೋದು. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ. ಮತ್ತು ಇಲ್ಲಿ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರಲ್ಲ ಎಕ್ಸಾಮ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ಆ್ಯಕ್ಚುಲಿ ಇದೊಂದು ಗುಡ್ ಆಪರ್ಚುನಿಟಿ, ಅದು ಎಸ್ಪೆಷಲಿ ಫಾರ್ ಮಂಡ್ಯ ಪೀಪಲ್. ಯಾರ್ಯಾರು ಮಂಡ್ಯ ಜನ ಮಂಡ್ಯದಲ್ಲೇ ಜಾಬ್ ಹುಡುಕ್ತಾ ಇದ್ದೀರಾ ಅವ್ರಿಗೆ ಇದು ರೋಲು. ಯಾಕೆಂದರೆ ಇದು ಮಂಡ್ಯದಲ್ಲಿ ವೇಕೆನ್ಸಿ ಬಿಟ್ಟಿರೋದು, ಇದು ಒಂದೇ ಬರೀ ಓನ್ಲಿ ಒನ್ ಪೊಸಿಷನ್ ಬಿಟ್ಟಿದ್ದಾರೆ. ಸೊ ಯಾರ್ಯಾರಿಗೆ ಕಾನ್ಫಿಡೆನ್ಸ್ ಇದೆ ನೀವು ಕ್ಲಿಯರ್ ಮಾಡೇ ಮಾಡ್ತೀವಿ ಅಂತ ಅಂಥವ್ರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಇಲ್ಲಿ ಯಾವುದೇ ರೀತಿ ಲೈಕ್ ಎಕ್ಸಾಮ್ಸ್ ಇರೋದಿಲ್ಲ ಮತ್ತು ಇಂಟರ್ವ್ಯೂ ಕೂಡ ಇರೋದಿಲ್ಲ. ಇದಕ್ಕೆ ಇದಕ್ಕೂ ಮುಂಚೆ ಒಂದು ಸರ್ಟಿಫಿಕೇಟ್ ತೊಗೋಬೇಕಾಗಿರುತ್ತೆ. ಇದು ಸೂಪರ್ವೈಸರ್ ಆಧಾರ್ ಕಡೆಯಿಂದ ಅಥರೈಸ್ಡ್ ಆಗಿರೋ ವೆಬ್ಸೈಟಿಂದ ನಾವು ಒಂದು ಸರ್ಟಿಫಿಕೇಟ್ ತೊಗೋಬೇಕಾಗಿರುತ್ತೆ. ಆ ಸರ್ಟಿಫಿಕೇಟ್ ಸುಮ್ಮ ಸುಮ್ಮನೆ ಕೊಡೋದಿಲ್ಲ. ಅದರಲ್ಲಿ like fifty five percent accuracy ಇದ್ದು ಪಾಸ್ ಆದರೆ ಸರ್ಟಿಫಿಕೇಟ್ ಬರುತ್ತೆ. ಅದನ್ನ ಇಟ್ಕೊಂಡು ನಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ ಇದರಲ್ಲಿ ಮೆರಿಟ್ ಬೇಸ್ ಮೇಲೆ. ಇಲ್ಲಿ ಮತ್ತು ಇಲ್ಲಿ ಏನು ಅಂದರೆ tenth plus I T I ಅಥವಾ Diploma ಆದವರು ಕೂಡ ಅಪ್ಲೈ ಮಾಡ್ಬೋದು, ಅಥವಾ ಪಿ ಯು ಸಿ ಆದವರು ಕೂಡ ಅಪ್ಲೈ ಮಾಡ್ಬೋದು. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ. ಯಾರ್ಯಾರು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದೀರಾ ವಿತೌಟ್ ಎಕ್ಸಾಮ್ ವಿತೌಟ್ ಇಂಟರ್ವ್ಯೂ ಅಂತ, ಅವ್ರಿಗೆ ಇದೊಂದು ಗುಡ್ ಆಪರ್ಚುನಿಟಿ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಇವಾಗ ಹೆಂಗೆ ಅಪ್ಲೈ ಮಾಡೋದು ಅಂತ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿಕೊಂಡು ಎಲ್ಲ ಅಪ್ಲೈ ಮಾಡಿ ಜಾಬ್ಗೆ. ಸೊ ಹೆಂಗೆ ಜಾಬ್ಗೆ ಅಪ್ಲೈ ಮಾಡೋದು ಅಂತ ಅಂದರೆ ಗೂಗಲ್ಗೆ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿ, ಲೈಕ್ ನೋಡಿ ಆಧಾರ್ ಆಪರೇಟರ್ ಅಂತ ಹೇಳ್ಬಿಟ್ಟು ಜಾಬ್ ಅಂತ ಹೇಳ್ಬಿಟ್ಟು. ಸೊ ಆವಾಗ ಫಸ್ಟ್ ಬರುತ್ತೆ ನೋಡಿ C S C S P V ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದಾಗ ಇದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಇದು C S C your trusted neighbour ಅಂತ. ಸೊ ಇಲ್ಲಿ Aadhaar supervisor operator job opening ಅಂತ ಕೂಡ ಇದೆ. ಇದು ನೋಡೋದಾದರೆ E Governance Service India Limited invite application for the post of Aadhaar supervisor ಮತ್ತು ಆಪರೇಟರ್ ಅಂತ. ಅಂದರೆ ಇದು ಇಂಡಿಯಾದವ್ರಿಗೆ ಅಷ್ಟೇ ರೋಲ್ ಆಗಿರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡೋದಾದ್ರೆ candidate should have Aadhaar operator supervisor certificate issued by the testing and certifying agency authorised by U I D A ಅಂತ. ಅಂದರೆ ಇದು ನಮ್ಮದೊಂದು ಸರ್ಟಿಫಿಕೇಷನ್ ಇಲ್ಲಿ ತಗೋಬೇಕಾಗುತ್ತೆ. ಅದು ನಾವು ಹೆಂಗೆ ಅಪ್ಲೈ ಮಾಡೋದು ಅಂತ ನಾನು ವೀಡಿಯೋದಲ್ಲಿ ಕೂಡ ತೋರಿಸಿರ್ತೀನಿ. ಸೊ ಈಗ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ನಮಗೆ ಇಲ್ಲಿ ಕರ್ನಾಟಕ ಕಾಣಿಸುತ್ತೆ ನೋಡಿ ಕೆಳಗಡೆ ನೈನ್ತು. ಸೊ ಇದು ಸೆವೆಂತ್ ಅಕ್ಟೋಬರಿಗೆ ಸ್ಟಾರ್ಟ್ ಆಗಿ ಲೆವೆನ್ ನವಂಬರ್ಗೆ ಲಾಸ್ಟು ಅಪ್ಲೈ ಮಾಡೋಕ್ಕೆ. ಸೊ ಇಲ್ಲಿ ಅಪ್ಲೈ ಅಂತ ಕೊಡೋಣ. ಸೊ ಇಲ್ಲಿ ನೋಡೋದಾದರೆ ನೋಡಿ, application are invited for the following position to be filled purely on the contract base ಅಂತಂದರೆ ಇದು ಕಾಂಟ್ರಾಕ್ಟ್ ಬೇಸ್ ಆಗಿರುತ್ತೆ. ಒನ್ ಇಯರ್ ಅಷ್ಟೇ ಕಾಂಟ್ರಾಕ್ಟ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೋಬೋದು ಇದಕ್ಕೆ.
ಇದು ಲಾಸ್ಟ್ ಅಪ್ಲಿಕೇಶನ್ ಡೇಟ್ ಬಂದ್ಬಿಟ್ಟು ಸೆವೆನ್ ಲೆವೆನ್ ಇರುತ್ತೆ. ಆಮೇಲೆ ಇದು ನೋಡೋದಾದರೆ ಇಲ್ಲಿ ಓನ್ಲಿ ಒನ್ ವೇಕೆನ್ಸಿ ಅಷ್ಟೇ ಇರೋದು, ಅದು ಮಂಡ್ಯದಲ್ಲಿ ಅಷ್ಟೇ ಇರೋದು. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಏನು ಬೇಕು ಅಂತ ಅಂದರೆ ಇಲ್ಲಿ application are invited for Aadhaar operator ಅಥವಾ ಸೂಪರ್ವೈಸರ್. ಇದು ಸೇವಾ ಕೇಂದ್ರಗಳಿರುತ್ತಲ್ಲ, ಆಧಾರ್ ಸೇವಾ ಕೇಂದ್ರ, ಅದರಲ್ಲಿ ಆಪರೇಟರ್ ಆಗಿ ನಮಗೆ ಈ ಜಾಬ್ ಬರ್ತಾ ಇರೋದು. ಇಲ್ಲಿ ನೋಡೋದಾದ್ರೆ ಎಲಿಜಿಬಿಲಿಟಿ ನೋಡೋದಾದ್ರೆ ನಮಗೆ ಮಿನಿಮಮ್ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿರಲೇಬೇಕು ನಮ್ಮದು, ಅಥವಾ ಪಿ ಯು ಸಿ. ಆಮೇಲೆ ಮ್ಯಾ ಇದು ಮ್ಯಾಕ್ಸಿಮಮ್ ಎಜುಕೇಷನ್ ಬಂದ್ಬಿಟ್ಟು ಟೆಂತ್ ಆದದ್ದು, ಸಾರಿ ಟ್ವೆಲ್ತ್ ಆದರೂ ಓಕೆ. ಅಥವಾ ನಮ್ಮದು ಈಗ ಟೆಂತ್ ಆಗಿ ಎರಡು ವರ್ಷ I T I ಆಗಿದೆ ಅಂತ ಅಂದರೂ ಅದನ್ನು ಕನ್ಸಿಡರ್ ಮಾಡ್ತಾರೆ. ಇಲ್ಲ ನಮ್ಮ ಟೆಂತ್ ಆಗಿ Diploma ಮಾಡಿದ್ದೀನಿ ಅಂತ ಅಂದರೂ ಕೂಡ ನಮಗೆ ಇಲ್ಲಿ ಕನ್ಸಿಡರ್ ಮಾಡಿಕೊಡ್ತಾರೆ. ಸೊ ಇದು ನೋಡೋದಾದರೆ candidate should have Aadhaar operator ಅಥವಾ supervisor certificate issue by the testing ಅಂತ ಆಲ್ರೆಡಿ ಮೆನ್ಷನ್ ಮಾಡಿದಾರಲ್ಲ, ಆ ಸರ್ಟಿಫಿಕೇಟ್ ಇರಬೇಕು. ಇದ್ದವ್ರು ಅಪ್ಲೈ ಮಾಡ್ಬೋದು. Maybe most of the people ಅವ್ರ ಹತ್ರ ಏನಾರ ಇದ್ದರೆ ನೀವು ಅಪ್ಲೈ ಮಾಡ್ಕೋಬೋದು. ಇನ್ನು ಬೇಸಿಕ್ ಏನು ಕಂಪ್ಯೂಟರ್ ಸ್ಕಿಲ್ಸ್ ಬೇಕೇ ಬೇಕಾಗಿರುತ್ತೆ. ಮತ್ತು ಇಲ್ಲಿ ಏನು ಕ ಟರ್ಮ್ ಆ್ಯಂಡ್ ಕಂಡೀಷನ್ ಇದು ನೋಡಿ, ಇದು ಸೂಪರ್ವೈಸರ್ ಎಕ್ಸಾಮ್ನ ಹೆಂಗೆ ತೊಗೊಳೋದು ಅಂತ ಇದು ಲಿಂಕ್ ಇದೆ, ಇದು ಆಮೇಲೆ ತೋರಿಸ್ತೀನಿ ನಾನು. ಸೊ ಇಲ್ಲಿ ನೋಡೋದಾದರೆ when you apply for the exam and authorisation request is sent to the state team ಅಂತೆ. ಸೊ ಸ್ಟೇಟ್ ಟೀಮಿಗೆ ಹೋಗುತ್ತೆ. The once they approve request we will able to appear for the Aadhaar supervisor exam ಅಂತ ಅಂದರೆ ಇದು ಇದಕ್ಕೆ ಯಾವ ಥರ ಟೆಸ್ಟ್ ಇರಲ್ಲ ಆಪರೇಟರ್ ವರ್ಕ್ಗೆ, ಈ ರೋಲ್ಗೆ. ಬಟ್ ಆ ಸರ್ಟಿಫಿಕೇಟ್ ತೊಗೋಬೇಕಾದ್ರೆ ನಮಗೆ ಟೆಸ್ಟ್ ಇರುತ್ತೆ, ಅದನ್ನ ಪಾಸ್ ಕೂಡ ಮಾಡ್ಕೋಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಇಲ್ಲಿ ಅಪ್ಲೈ ನಾವು ಕೊಟ್ಟಾಗ ಇಲ್ಲಿ ನಮ್ಮದು ನೇಮ್ ಹಾಕಬೇಕು, ಮೊಬೈಲ್ ನಂಬರು, ನಮ್ಮದು ಯಾವುದು ವ್ಯಾಲಿಡ್ ಇಮೇಲ್ ಅಡ್ರೆಸ್ ಹಾಕಬೇಕು, ಮತ್ತು ಪಾನ್ ಕಾರ್ಡ್ ನಂಬರ್ ಕೂಡ ಹಾಕಬೇಕು. ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕಬೇಕು, ಮತ್ತು ಯಾವ ಸ್ಟೇಟ್ಗೆ ಅಪ್ಲೈ ಮಾಡ್ತಾ ಇದ್ದೀವಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕರ್ನಾಟಕ ನಾವು ಅಪ್ಲೈ ಮಾಡ್ತಾ ಇರೋದು, ಸೊ ಕರ್ನಾಟಕ ಅಂತ ಹಾಕೊಳ್ಳೋಣ. ಯಾವ ಡಿಸ್ಟಿಕ್ ಅಂತ ಕೇಳ್ತಿದ್ದಾರೆ. ಸೊ ಇದು ಇರೋದು ಓನ್ಲಿ ಒನ್ ಡಿಸ್ಟಿಕ್ ಅಷ್ಟೇ ಸದ್ಯಕ್ಕೆ ಓಪನಿಂಗ್ ಇರೋದು, ಅದು ಮಂಡ್ಯದಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಮಂಡ್ಯ ಅಂತ ಹಾಕೊಳ್ಳಿ. ಎಷ್ಟು ಕ್ವಾಲಿಫಿಕೇಶನ್ ಕೇಳ್ತಿದ್ದಾರೆ, ಸೊ ಏನು ಹೈಯೆಸ್ಟ್ ಕ್ವಾಲಿಫಿಕೇಶನ್ ಅದು ಹಾಕೊಳ್ಳಿ, ಗ್ರ್ಯಾಜುಯೇಷನ್ ಪೋಸ್ಟ್ ಗ್ರ್ಯಾಜುಯೇಷನ್ ಅಂದ್ಕೊಂಡು. ಮತ್ತು ಇಲ್ಲಿ ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಕೇಳ್ತಿದ್ದಾರೆ, ಇಲ್ಲಿ ಝೀರೋ ಅಂತ ಇಲ್ಲ, ಸೊ ಒಂದಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳಿ. ರೆಸಿಡೆಂಟ್ ಆಫ್ ಸ್ಟೇಟ್ ಕೇಳ್ತಿದ್ದಾರೆ, ಇಲ್ಲಿ ಕರ್ನಾಟಕ ಅಂತ ಹಾಕೊಳ್ಳಿ. ಮತ್ತು ಇಲ್ಲಿ ಡಿಸ್ಟಿಕ್ ಕೂಡ ಕೇಳ್ತಿದ್ದಾರೆ, ನಿಮ್ದು ಯಾವ ಡಿಸ್ಟಿಕ್ ಅಂತ ನೋಡ್ಕೊಳ್ಳಿ, ನಮ್ಮದು ಮಂಡ್ಯ. ಸೊ ಇಲ್ಲಿ ಮತ್ತೆ ರೆಸ್ಯೂಮೆನ ಅಪ್ಲೋಡ್ ಮಾಡೋದೇ ಮ್ಯಾಂಡೇಟರಿ ಇಲ್ಲ, ಯಾಕೆಂದರೆ ರೆಡ್ ಮಾರ್ಕಲ್ಲಿ ಇಲ್ಲ. ಸೊ ನಾನು ನೀವು ಸ್ಕಿಪ್ ಮಾಡ್ಕೋಬೋದು. ಜೆಂಡರ್ ಏನು ಅಂತ ಕೇಳ್ತಿದ್ದಾರೆ, ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಆಧಾರ್ ಸೂಪರ್ವೈಸರ್ ಸರ್ಟಿಫಿಕೇಟ್ ಇದೆಯಲ್ಲ, ಅದನ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ, ಅದನ್ನ ಹೆಂಗೆ ತಗೊಳ್ಳೋದು ಹೇಳ್ತೀನಿ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕ್ಬಿಟ್ಟು ಇಲ್ಲಿ ಸಬ್ಮಿಟ್ ಮಾಡಬೇಕು. ಇಷ್ಟೇ ಇದು ಅಪ್ಲಿಕೇಶನ್ ಪ್ರೋಸೆಸ್ ಈ ಆಪರೇಟರ್ ರೋಲ್ಗೆ. ಬಟ್ ಈ ಸೂಪರ್ವೈಸರ್ ಎಕ್ಸಾಮ್ದು ಸರ್ಟಿಫಿಕೇಟ್ ಹೆಂಗೆ ತಗೋಬೇಕು ಅಂತ ಅಂದರೆ, ನಾವು ಇದು ಅಪ್ಲೈ ಮಾಡೋಕ್ಕೂ ಮುಂಚೆ ನಮ್ಮದು ಇ ಕೆ ವೈ ಸಿ ಆಫ್ಲೈನ್ದೊಂದು ಸರ್ಟಿಫಿಕೇಟ್ ಇರಬೇಕು ಆಧಾರು. ಸೊ ಅದಕ್ಕೆ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಿ U I A D I ಅಂತ.
ಸೊ ಸರ್ಚ್ ಮಾಡಿದ್ಮೇಲೆ ಫಸ್ಟ್ ಬರುತ್ತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಾವು ಲ್ಯಾಂಗ್ವೇಜ್ ಕೂಡ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಕ್ಲಿಕ್ ಆದಮೇಲೆ ಇಲ್ಲಿ ನೋಡಿ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋಬೋದು. ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಂಗ್ಲೀಷ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಹೋಗ್ಬಿಟ್ಟು ಅದಾದಮೇಲೆ ನೋಡಿ ಇಲ್ಲಿ ತ್ರೀ ಡಾಟ್ಸ್ ಇದೆ ನೋಡಿ, ಮೊಬೈಲಲ್ಲಿ ಅಪ್ಲೈ ಮಾಡೋದು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಮೈ ಆಧಾರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಮೈ ಆಧಾರ್ ಮೇಲೆ ಇದ್ರ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಹೋಗಿ ಮೈ ಆಧಾರ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲಿ ಆಧಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಆಧಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇ ಕೆ ವೈ ಸಿ ನೋಡಿ offline Aadhaar E K Y C ಇದು ಬರುತ್ತೆ. ಸೊ ಇದ್ರ ಮೇಲೆ ನಮಗೆ ಈ ಫೈಲ್ನ ತೊಗೋಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ ಇವಾಗ. ಸೊ ಕ್ಲಿಕ್ ಆದಮೇಲೆ ಇಲ್ಲಿ ಲಾಗಿನ್ ಕೊಡಬೇಕಾಗಿರುತ್ತೆ ನಾವು ಆನ್ಲೈನ್ ತೊಗೊಳಕ್ಕೆ. ಸೊ ಲಾಗಿನ್ ಆಗಬೇಕು. ಸೊ ಲಾಗಿನ್ ಆಗೋಕ್ಕೆ ನೋಡಿ ಇಲ್ಲಿ ಇಲ್ಲಿ ಆಧಾರ್ ನಂಬರ್ ಹಾಕ್ಬಿಟ್ಟು ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಬೇಕು. ಆಮೇಲೆ login with O T P ಕೊಡೋಣ. ಸೊ ಲಾಗಿನ್ ಆಗಿ ಒ ಟಿ ಪಿ ಕೊಟ್ಟಾದಮೇಲೆ ನಮಗೆ ನಮ್ಮದು ಆಧಾರ್ ಪೇಜ್ ಕರ್ಕೊಂಡು ಹೋಗುತ್ತೆ ನೋಡಿ ಇದು. ಸೊ ಹಿಂಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಇಲ್ಲಿ offline E K Y C ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾವು ಕ್ರಿಯೇಟ್ ಫೋರ್ ಡಿಜಿಟ್ ಕೋಡ್ನ ಕ್ರಿಯೇಟ್ ಕೂಡ ಮಾಡ್ಕೋಬೇಕಾಗಿರುತ್ತೆ. ನಿಮ್ಗೆ ಯಾವ್ದಾರ ಇಂಟ್ರೆಸ್ಟ್ ಇರೋದು ಮತ್ತು ನಿಮ್ಗೆ ಯಾವ್ದಾದ್ರು ನೆನಪಿರೋದನ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಇಲ್ಲಿ ಈ ಡಿಜಿಟ್ಟು. ಸೊ ಪಿನ್ ಕ್ರಿಯೇಟ್ ಆದಮೇಲೆ ಡೌನ್ಲೋಡ್ ಅಂತ ಕೊಡಿ, ನಿಮ್ಮದು ಫೈಲು ಡೌನ್ಲೋಡ್ ಕೂಡ ಆಗಿರುತ್ತೆ. ಇವಾಗ ಏನೋ ಟೆಂಪ್ರವರಿ ಆ್ಯಕ್ಸಸ್ ಇಶ್ಯೂ ಅಂತ ಬರ್ತಿದೆ. ಸೊ ನೀವು ಡೌನ್ಲೋಡ್ ಮಾಡ್ಕೋಬೋದು ನೋಡಿಕೊಂಡು. ನೆಕ್ಸ್ಟ್ ಇವಾಗ ಹೆಂಗೆ ಟೆ ಜಾ ಅಂದರೆ ಎಕ್ಸಾಮ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಸೊ ಗೂಗಲ್ಗೆ ಹೋಗಿ ಎಕ್ಸಾಮ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ N E S I T ಅಂತ ಟೈಪ್ ಮಾಡಬೇಕು. ಸೊ ಲಾಗಿನ್ ಅಂತ ಕೊಡೋಣ. ಸೊ ಇದ್ರ ಮೇಲೆ ನೋಡಿ ಇದು ಯು ಐ ಡಿಯಿಂದ ಇದಾಗಿರೋದು. ಸೊ ಆನ್ಲೈನ್ ಎಕ್ಸಾಮ್ದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಯೂಸರ್ I D ಮತ್ತು ಪಾಸ್ವರ್ಡ್ ಕೇಳ್ತಿದ್ದಾರೆ. ನಾವು ಫಸ್ಟ್ ಟೈಮ್ ಯೂಸರ್ ಆಗಿರೋದ್ರಿಂದ ಕ್ರಿಯೇಟ್ ನ್ಯೂ ಯೂಸರ್ ಕೊಡಬೇಕಾಗಿರುತ್ತೆ. ಇಲ್ಲಿ ನಾವು already Aadhaar X M L ಫೈಲ್ನ download ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಾಕಬೇಕು. ನೆಕ್ಸ್ಟು ಶೇರ್ ಕೋಡ್ ಹಾಕ್ಬಿಟ್ಟು ಎಕ್ಸ್ಟ್ರಾಕ್ಟ್ ಅಂತ ಅಂದರೆ ನಾವು ಅಲ್ಲಿ ಡೌನ್ಲೋಡ್ ಮಾಡೋಕ್ಕೆ ಕೋಡ್ ಕೊಟ್ಟಿರ್ತೀವಲ್ಲ ಆ ಕೋಡ್ ಹಾಕ್ಬಿಟ್ಟು ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಈಗ ಎಕ್ಸ್ ಎಮ್ ಎಲ್ ಫೈಲ್ನ ಹಾಕೋಬೇಕಾಗಿರುತ್ತೆ. ನಾವು ಇಲ್ಲಿ ಡೌನ್ಲೋಡಲ್ಲಿ ಇರುತ್ತೆ, ತಗೊಂಡು ಅಪ್ಲೋಡ್ ಮಾಡೋಣ. ಇಲ್ಲಿ ಅಪ್ಲೋಡ್ ಅಂತ ಕೊಡ ಕೊಡಬೇಕು, ಓಕೆ ಅಂತ ಕೊಡೋಣ. ಇಲ್ಲಿ ಶೇರ್ ಕೋಡ್ ಏನು ಹಾಕಿರ್ತೀರ ಅದು ಹಾಕ್ಬಿಟ್ಟು ಎಕ್ಸ್ಟ್ರಾಕ್ಟ್ ಅಂತ ಕೊಡಬೇಕು. ನೆಕ್ಸ್ಟು ಇಲ್ಲಿ ನಮ್ಮದು ಮೊಬೈಲ್ ನಂಬರ್ ಕೊಟ್ಟು ಕೇಳ್ತಿದ್ದಾರೆ. ನಾವು ಆಧಾರ್ ಕೊಟ್ಟಿರ್ತೀವಲ್ಲ ಮೊಬೈಲ್ ನಂಬರು ಮತ್ತು ಒ ಟಿ ಪಿ ಕೂಡ ಸೆಂಡ್ ಮಾಡ್ತಾರೆ. ಸೊ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಒ ಟಿ ಪಿ ಕೂಡ ಎಂಟರ್ ಮಾಡಬೇಕು. ಸೊ ಅದು ಮೊಬೈಲ್ ನಂಬರ್ ಆದಮೇಲೆ ನಮ್ದು ಇಮೇಲ್ ಕೂಡ ಕೇಳುತ್ತೆ. ಇಮೇಲ್ ಆದಮೇಲೆ show X M L content ಅಂತ ತೋರಿಸುತ್ತೆ. ನಮ್ಮದು ಆಧಾರ್ದೆಲ್ಲ ಇನ್ಫಾರ್ಮೇಷನ್ ತೋರಿಸುತ್ತೆ ಅಷ್ಟೇ, ನಮ್ಮದು ಫೋಟೋ ಎಲ್ಲ. ಅದು ಓಕೆ ಕನ್ಫರ್ಮ್ ಅಂತ ಕೊಟ್ಟರೆ next please click here to login ಅಂತ ಕೇಳ್ತಿದ್ದಾರೆ.
ಅವರೇ ನಮಗೆ ಒಂದು ಪಾಸ್ವರ್ಡ್ ಮತ್ತು ಯೂಸರ್ I D ಕೂಡ ಕೊಟ್ಟಿರ್ತಾರೆ. ಪಾಸ್ವರ್ಡ್ನ ಚೇಂಜ್ ಮಾಡ್ಕೋಬೇಕಾಗಿರುತ್ತೆ ನಾವು. ಸೊ ಇಲ್ಲಿಗೆ ಯೂಸರ್ I D ಮತ್ತು ಪಾಸ್ವರ್ಡ್ ಹಾಕೋಣ. ಸೊ ಅದಾದಮೇಲೆ ನಾವು ಲಾಗಿನ್ ಆದಮೇಲೆ ನೋಡಿ, ಇಲ್ಲಿ ಓಲ್ಡ್ ಪಾಸ್ವರ್ಡ್ ಕೇಳ್ತಿದ್ದಾರೆ. ಓಲ್ಡ್ ಪಾಸ್ವರ್ಡ್ ಅಂದರೆ ಅವ್ರು ಕೊಟ್ಟಿರೋ ಪಾಸ್ವರ್ಡ್, ಅದು ಹಾಕಿ ನಾವು ನ್ಯೂ ಪಾಸ್ವರ್ಡಾಗಿ ಕನ್ವರ್ಟ್ ಮಾಡ್ಕೋಬೇಕಾಗಿರುತ್ತೆ. ಮತ್ತು ಇಲ್ಲಿ ಸೀಕ್ರೆಟ್ ಕ್ವಶನ್ಸ್ ಕೂಡ ಇದೆ, ಅದಕ್ಕೆ ಆನ್ಸರ್ ಮಾಡಿಬಿಟ್ಟು ಚೇಂಜ್ ಪಾಸ್ವರ್ಡ್ ಕೊಡಬೇಕು. ಅದು ಪಾಸ್ವರ್ಡ್ ಎಲ್ಲ ಚೇಂಜ್ ಆದಮೇಲೆ ಇದು ಆಕ್ಸೆಪ್ಟ್ ಅಂತ ಕೊಟ್ಬಿಟ್ಟು ಇಲ್ಲಿ ಕಂಟಿನ್ಯೂ ಕೊಡಬೇಕಾಗುತ್ತೆ. ಏನಾದರೂ ಪ್ರೀವಿಯಸ್ ಏನಾದ್ರು ಎನ್ರೋಲ್ ಆಗಿದ್ರೆ ಇದ್ರಲ್ಲಿ ಪ್ರೀವಿಯಸ್ ಎನ್ರೋಲ್ಮೆಂಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿ. ಇಲ್ಲ ಸೊ ಇಲ್ಲಿ ಎಜುಕೇಷನ್ ಡೀಟೇಲ್ಸ್ ಕೇಳ್ತಿದ್ದಾರೆ, ಅದು ಹಾಕೊಳ್ಳಿ. ನಿಮ್ಮದು ಪಿ ಯು ಸಿನ ಏನು ಅಂತ ಹಾಕ್ಬಿಟ್ಟು. ಮತ್ತು ಇಲ್ಲಿ ಲೆವೆಲ್ ಆಫ್ ಎಕ್ಸಾಮ್ ಕೇಳ್ತಿದ್ದಾರೆ. ಸೊ ಆಧಾರ್ ಆಪರೇಟರ್ ರೋಲ್ಗೆ ಇದು ಎಕ್ಸಾಮ್ ಲ್ಯಾಂಗ್ವೇಜ್ ಕೇಳ್ತಿದ್ದಾರೆ, ಯಾವ ಲ್ಯಾಂಗ್ವೇಜಲ್ಲಿ ಹಾಕೋತೀರಾ ಹಾಕೊಳ್ಳಿ. ನೆಕ್ಸ್ಟ್ ಇದು ರಿಜಿಸ್ಟರ್ ಕೋಡ್ ಬಂದ್ಬಿಟ್ಟು ಕರ್ನಾಟಕ ಅಂತ ಹಾಕೊಳ್ಳಿ, ಗೌರ್ಮೆಂಟ್ ಆಫ್ ಕರ್ನಾಟಕ. ಇದು ಬ್ಯಾಂಗ್ಳೂರ್ ಆರ್ ಒ ಇರುತ್ತೆ. ನೆಕ್ಸ್ಟ್ ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಇನ್ಫಾರ್ಮೇಷನ್ ಎಲ್ಲ ಫಿಲ್ ಮಾಡಿದ್ಮೇಲೆ ಇಲ್ಲಿ ಎಜುಕೇಷನ್ ಡಾಕ್ಯುಮೆಂಟ್ ಕೇಳ್ತಾ ಇದೆ. ನೆಕ್ಸ್ಟ್ ಅದೆಲ್ಲ ಅಪ್ಲೋಡ್ ಆದಮೇಲೆ ಇಲ್ಲಿ ಕಂಟಿನ್ಯೂ ಕೊಡಬೇಕು. ಸೊ ಎಜುಕೇಷನ್ ಡೀಟೇಲ್ಸ್ ಫಿಲ್ ಮಾಡಿದ್ಮೇಲೆ ಯಾವ ಆರ್ ಒದಲ್ಲಿ ಆನ್ಬೋರ್ಡಿಂಗ್ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಬ್ಯಾಂಗ್ಳೂರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆಲ್ಲ ನಮ್ಮ ಡೀಟೇಲ್ಸ್ ಎಲ್ಲ ನಾವು ಏನೇನು ಫಿಲ್ ಮಾಡಿದ್ದೀವಿ ಅನ್ನೋದೆಲ್ಲ ತೋರಿಸುತ್ತೆ. ನೀವೇನಾದ್ರು ಎಡಿಟ್ ಮಾಡೋದಿದ್ರೆ ನೆಕ್ಸ್ಟಲ್ಲಿ ವೆರಿಫೈ ಅಂತ ಇರುತ್ತೆ. ಒಂದು ನಿಮಿಷ, ಇಲ್ಲಿ ನೋಡಿ, ವೆರಿಫೈ ಡಾಕ್ಯುಮೆಂಟ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿ ಏನಾದ್ರು ಎಡಿಟ್ ಮಾಡೋದಿದ್ರೆ ಮಾಡ್ಕೋಬೋದು, ಇಲ್ಲ ಕಂಟಿನ್ಯೂ ಮಾಡೋದಾದರೆ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಇಲ್ಲಿ ನೋಡಿ, ಇಲ್ಲಿ ಪೆಂಡಿಂಗ್ ಅಂತ ಇದೆ. ಸೊ ಯಾವಾಗ ಇದು ಅಪ್ರೂವ್ ಆಗುತ್ತೆ, ಸ್ಟೇಟು ಆಧಾರ್ಗೆ ಹೋಗುತ್ತೆ ನಮ್ಮದು ಅಪ್ಲಿಕೇಶನ್ ಫಾರ್ಮು. ಅವ್ರ ಕಡೆಯಿಂದ ಅಪ್ರೂವ್ ಆದಮೇಲೆ ನಮಗೆ ಇಲ್ಲಿ ಪೇಮೆಂಟ್ ಅಂತ ತೋರಿಸುತ್ತೆ. ಸೊ ಪೇಮೆಂಟ್ ಆದಮೇಲೆ ನಮಗೆ ಟೆಸ್ಟು ತಗೊಳಕ್ಕೆ ಬರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಹಿಂಗೆ ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲ ನಿಮಗೆ ಕನ್ಫ್ಯೂಷನ್ ಆಗ್ತಿದೆ ಇದರಲ್ಲಿ, ಕನ್ಫ್ಯೂ ಅಂದರೆ ಅಪ್ಲೈ ಮಾಡೋಕ್ಕಾಗ್ತಿಲ್ಲ, ಕನ್ಫ್ಯೂಷನ್ ಆಗ್ತಿದೆ ಅಂತ ಅಂದರೆ ನಿಮ್ಮದು ನಿಯರ್ ಬೈ ಆಧಾರ್ ಸೇವಾ ಕೇಂದ್ರ ಇರುತ್ತಲ್ಲ, ಅಲ್ಲೇ ಹೋಗಿ ಬೇಕಾದ್ರೆ ನೀವು ಫಿಸಿಕಲ್ ಆಗಿ ಕೂಡ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಇದಕ್ಕೆ ಇಲ್ಲಿ ಈ ಥರ ಎಕ್ಸಾಮ್ಗೆ ಅಪ್ಲೈ ಮಾಡಿದ್ದೀನಿ, ಎಲ್ಲಿ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋದು ಅಂತ ಕೇಳಿದ್ರೆ ಅವರು ನಿಮಗೆ ಗೈಡ್ ಕೂಡ ಮಾಡ್ತಾರೆ. ಸೊ ನೀವು ಯಾವ್ದ್ರಲ್ಲಾದರೂ ಕೂಡ ಅಪ್ಲೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ ಆಧಾರ್ ಸೇವಾ ಕೇಂದ್ರದಿಂದ ಬಿಟ್ಟಿರೋದು. ನೀಡಿರೋರು ಅಪ್ಲೈ ಮಾಡಿ. ಮತ್ತು ಇದು ಒಂದೇ ಪೋಸ್ಟ್ಗಷ್ಟೇ. ಸೊ ಒಂದೇ ಪೋಸ್ಟ್ ಇರೋದ್ರಿಂದ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರ್ಯಾರು ಕಾನ್ಫಿಡೆನ್ಸ್ ಇದೆ ಅವರೆಲ್ಲ ಅಪ್ಲೈ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗು ಸಿಗೋಣ. ಅಲ್ಲಿವರೆಗೂ have a nice day. Bye. Thank you.